ಕರ್ನಾಟಕ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ರಾಷ್ಟ್ರಧ್ವಜ ಪಾದಯಾತ್ರೆ ಕಾರ್ಯಕ್ರಮವನ್ನು ಯೋಧರಿಗೆ ಸಲಾಂ ಎಂಬ ವಿಶೇಷ ಮತ್ತು ಅರ್ಥಪೂರ್ಣ ಪಾದಯಾತ್ರೆ ಕಾರ್ಯಕ್ರಮವನ್ನು ಅಧ್ಯಕ್ಷರಾದ ಬೆಂಗಳೂರು ಉತ್ತರ ಜಿಲ್ಲಾ ಐಎನ್ಬಿ ಸಿಡಬ್ಲ್ಯೂಎಫ್ ಮೋಹನ್ ಕುಮಾರ್ ಜಿರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೈರತಿ ಸುರೇಶ್ ರವರ ತಾಯಿಯವರಾದ ಶ್ರೀಮತಿ ಸುಶೀಲಮ್ಮ ಅವರು ಇಂದು ಬೆಳಗ್ಗೆ ನಿಧನರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರಧ್ವಜ ಪಾದಯಾತ್ರೆ ಕಾರ್ಯಕ್ರಮವನ್ನು ಯೋಧರಿಗೆ ಸಲಾಂ ಎಂಬ ಕಾರ್ಯಕ್ರಮವನ್ನು ನಿಲ್ಲಿಸಿ ಶ್ರೀಮತಿ ಸುಶೀಲಮ್ಮರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಸಂತಾಪ ಸೂಚಿಸಿದರು.
ನಮಸ್ಕಾರ. ಈ ದಿನ ಬೆಂಗಳೂರು ಉತ್ತರ ಜಿಲ್ಲೆ ಕಾರ್ಮಿಕರು ಅಂದರೆ I N B C W F Congress ಸಮಿತಿ ವತಿಯಿಂದ ವೀರ ಯೋಧರಿಗೆ ಮತ್ತು ರಾಷ್ಟ್ರಧ್ವಜದ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆದರೆ ತಕ್ಷಣ ನಮಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸುದ್ದಿ ಬಂತು, ನಮ್ಮ ನೆಚ್ಚಿನ ನಾಯಕರಾದಂಥ ಕರ್ನಾಟಕ ಸರ್ಕಾರದ ಜನಪ್ರಿಯ ಸಚಿವರಾದಂಥ ಭೈರತಿ ಸುರೇಶ್ ಅವರು, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅವರ ತಾಯಿಯವರು ನಿಧನರಾಗಿದೆ ಎಂಬ ಸುದ್ದಿ ಬಂದಿದ್ದ ಕೂಡಲೇ ತೀರಾ ನಮಗೆಲ್ಲ ಬೇಸರ ಆಯಿತು. ಹಾಗಾಗಿ ಕಾರ್ಯಕ್ರಮನ ನಾವು ಎಲ್ಲ ರೀತಿಯಲ್ಲೂ ಅದ್ಧೂರಿ ಕಾರ್ಯಕ್ರಮ ಮಾಡಬೇಕು ಅನ್ನೋದನ್ನ ತಡೆದು ಎಲ್ಲವನ್ನು ಕ್ಯಾನ್ಸಲ್ ಮಾಡಿ ಭೈರತಿ ಸುರೇಶ್ ಅವರ ತಾಯಿಯವರಿಗೆ ನಾವೆಲ್ಲರೂ ಸಮಿತಿಯ ಸದಸ್ಯರು, ಸಂತೋಷ್ ಅವರು ಇರ್ಬೋದು, ನಮ್ಮ ಪ್ರಧಾನ ಇರ್ಬೋದು, ಗೋವಿಂದಣ್ಣವ್ರು ಇರ್ಬೋದು, ಗೋವರ್ಧನ್ ಮತ್ತು ಅವ್ರ ತಂಡ, ಮತ್ತೆ ಡಿ ಎಸ್ ಸಿ ಸದಸ್ಯ ಅನಿಲ್ ಸುನೀಲ್ ಸರ್ ಅವರು ಬಂದಿದ್ದಾರೆ. ಅವರೆಲ್ಲರೂ ಸೇರಿ ನಾವು, ಸಮೀರ್ ಅವರು ಬಂದಿದ್ದಾರೆ, ಆ ತಾಯಿಯವರಿಗೆ ಒಂದು ಗೌರವ, ನಿಧನರಾಗಿರೋದ್ರಿಂದ ಗೌರವ ಭಾವಪೂರ್ವಕ ಶ್ರದ್ಧಾಂಜಲಿ ಅರ್ಪಿಸಿ ಕಾರ್ಯಕ್ರಮನ ನಾವು ರದ್ದು ಮಾಡಿ ಮುಂದೆ ಇನ್ನೂ ಹೆಚ್ಚಿನ ದೊಡ್ಡದಾಗಿ ಮಾಡ್ತೀವಿ.
ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಗೋವಿಂದ ನಾಯಕ್, ಪ್ರಧಾನ ಕಾರ್ಯದರ್ಶಿಯಾದ ಯಾಸಿನ್ ಪಾಷಾ, ಬೆಂಗಳೂರು ಉತ್ತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಕುಮಾರ್ ಗೋವರ್ಧನ್, ರಾಷ್ಟ್ರೀಯ ಉಪಾಧ್ಯಕ್ಷರು ರಾಷ್ಟ್ರೀಯ ನಾಯಕ ಶ್ರೀ ರಾಹುಲ್ ಗಾಂಧಿ, ಸಂವಿಧಾನ ರಕ್ಷಣಾ ಪಡೆ ಹಾಗೂ ಹಲವಾರು ಗಣ್ಯರು ಆಗಮಿಸಿದರು. ನಂತರ ಆಗಮಿಸಿದ ಎಲ್ಲ ಗಣ್ಯರಿಗೂ ಸನ್ಮಾನಿಸಿ ರಾಷ್ಟ್ರಧ್ವಜ ಪಾದಯಾತ್ರೆ ಕಾರ್ಯಕ್ರಮದ ಸಲುವಾಗಿ ಅನ್ನ ಸಂತರ್ಪಣೆ ಕೂಡ ಮಾಡಿ ಅಧ್ಯಕ್ಷರಾದ ಮೋಹನ್ ಕುಮಾರ್ ಜಿರವರು ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು.
ನಮಸ್ಕಾರ.
ಇವತ್ತು ವೀರ ಯೋಧರಿಗೆ ಸಲಾಂ ಎಂಬ ಒಂದು ರಾಷ್ಟ್ರಧ್ವಜ ಪಾದಯಾತ್ರೆ ಕಾರ್ಯಕ್ರಮವನ್ನು ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕರ ಘಟಕದ I N B C W F ವತಿಯಿಂದ ನಾವು ಹಮ್ಮಿಕೊಂಡಿದ್ವಿ. ಸೊ ಈ ಕಾರ್ಯಕ್ರಮದ ಉದ್ದೇಶ ಇವತ್ತಿನ ದೇಶದ ಪರಿಸ್ಥಿತಿ ಏನಾಗ್ತಿದೆ ಅಂದರೆ, ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ನಾವು ಅದಕ್ಕೆ ಮುಂಚಿತವಾಗಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಹೋರಾಟಗಾರರು ಈ ದೇಶಕ್ಕೆ ತಮ್ಮ ಪ್ರಾಣ ತ್ಯಾಗವನ್ನೇ ಮಾಡಿದ್ದಾರೆ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ. ಅಂತಹ ಒಂದು ಭಾರತ ದೇಶವನ್ನು ಹೋರಾಟಗಳ ಹುತಾತ್ಮರ ತ್ಯಾಗಮಯಿ ಒಂದು ಮುಖಂಡರಿಂದ ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ. ನಲವತ್ತೇಳನೇ ಇಸ್ವಿಯಿಂದ ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ಮತ್ತು ಶಾಂತಿಯ ಒಂದು ಹೋರಾಟದಿಂದ ಇವತ್ತು ಬ್ರಿಟಿಷರಿಂದ ನಾವು ಸ್ವಾತಂತ್ರ್ಯವನ್ನು ಈ ಭಾರತ ದೇಶಕ್ಕೆ ಪಡೆದ್ವಿ. ಅಂದಿನಿಂದ ನಲವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತೈದು ಏನಿದೆ ಅಲ್ಲಿವರೆಗೂ ನಾವು ಈ ದೇಶದ ಸ್ವಾತಂತ್ರ್ಯವನ್ನು ಸಂತೋಷ, ಸುಖ, ನೆಮ್ಮದಿಯಿಂದ ಪ್ರತಿ ಕುಟುಂಬವೂ ಆಚರಣೆ ಮಾಡ್ಕೊಂಡು ಬರ್ತಿದ್ದೇವೆ. ಆಗಸ್ಟ್ ಹದಿನೈದು ಬಂದರೆ ದೇಶಕ್ಕೆ ಒಂದು ಮಹಾ ಹಬ್ಬ. ಅಂಥ ಮಹಾ ಹಬ್ಬವನ್ನು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಗಿಂತ ಭಾರತ ದೇಶಕ್ಕೆ ಪ್ರತಿ ಮನೆಯಲ್ಲೂ ಸ್ವಾತಂತ್ರ್ಯದ ಹಬ್ಬವನ್ನು ಮಾಡ್ತಿದ್ದೀವಿ. ಇಂತಹ ಹಬ್ಬವನ್ನು ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥವರು ಮಹಾತ್ಮ ಗಾಂಧೀಜಿಯವರು, ಇಂದಿರಾ ಗಾಂಧಿಯವರು, ನೆಹರು ಗಾಂಧಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರವರು ಹಾಗೂ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮತ್ತು ನಮ್ಮ ಏನು ಮನಮೋಹನ್ ಸಿಂಗ್ ಅವರವರು, ಸ ಸೋನಿಯಾ ಗಾಂಧಿ ಮೇಡಮ್ ಅವರು, ರಾಹುಲ್ ಗಾಂಧಿಯವರು. ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ಇವರೆಲ್ಲ ದೇಶಕ್ಕಾಗಿ ತಮ್ಮ ಜೀವನವನ್ನು, ತಮ್ಮ ಕುಟುಂಬ ಪ್ರಾಣವನ್ನು ತ್ಯಾಗ ಮಾಡಿದಂಥ ಬಲಿದಾನದ ಕುಟುಂಬದ ಒಂದು ಪರಿವಾರ. ಈಗ ನಾವು ಇಂಥ ಪರಿವಾರದಿಂದ ನಾವೆಲ್ಲರೂ ಹತ್ತು ರೂಪಾಯಿ ಇಲ್ದಿರೋ ಖಾಲಿ ಬಿಟ್ಟಿರುವಂಥ ಬ್ರಿಟಿಷರು ಬಿಟ್ಟೋದಂಥ ಈ ದೇಶವನ್ನು ಇವತ್ತು ಪ್ರತಿಯೊಬ್ಬ I T cell ಅವರು ಒಂದು ಲಕ್ಷ ಐದು ಲಕ್ಷ ಸಂಬಳ ತಗೊಳ್ಳೋ ಒಂದು ಮಟ್ಟಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಈ ಬಲಿದಾನದ ಕುಟುಂಬ. ಇಂತಹ ಕುಟುಂಬಕ್ಕೆ ಏನು ಏನು ಯುವಕರು ಏನು ಇವತ್ತು ತಂತ್ರಜ್ಞಾನಿಕೆಯಲ್ಲಿ ಮುಳುಗೋಗಿದ್ದಾರೆ, ಮೊಬೈಲು ಮತ್ತು ವಾಟ್ಸಪ್ಪು ಮತ್ತು ಇದರ ಇದರಲ್ಲಿ ಏನು ಮುಳುಗೋಗಿದ್ದಾರೆ ಮುಳುಗಿದ್ದಾರೆ. ಆ ವಿಚಾರವನ್ನು ಕೇಂದ್ರ ಬಿ ಜೆ ಪಿ ಸರ್ಕಾರ ತೆಗೆದುಕೊಂಡು ಇವತ್ತು ಇಲ್ಲ ಸಲ್ಲದ ಹೇಳಿ ಹಿಂದುತ್ವ, ಹಿಂದೂ, ಮುಸಲ್ಮಾನು, ಹಲಾಲು, ಹಿಜಾಬು ಈ ರೀತಿಯ ಧರ್ಮ ಜಾತಿಗಳು ಯುವಕರನ್ನು ತಲೆ ಕೆಡಿಸಿ ಇವತ್ತು ದೇಶನ ಅಲ್ಲೋಲ ಕಲ್ಲೋಲ ಮಾಡೋದು ಹೊರಟಿದೆ.
ಯಾಕೆ ಹೇಳ್ತಿದ್ದೀನಿ ಈ ಮಾತು ಅಂದರೆ, ಈ ಹನ್ನೊಂದು ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರದಿಂದ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಐದರವರೆಗೂ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಾವು ಏನು ಸ್ವಾತಂತ್ರ್ಯವಾಗಿ ಬದುಕ್ತಿದ್ವಿ ಜನ, ಈ ಹನ್ನೊಂದು ವರ್ಷದಲ್ಲಿ ಅದು ಇದೆಯಾ ಅನ್ನೋದನ್ನ ನಾವು ಭಾರತೀಯರು ಯೋಚನೆ ಮಾಡಬೇಕು. ಇವತ್ತು ದೇಶ ವಿದೇಶಗಳಲ್ಲೂ ಹೆಸರುವಾಸಿ ಭಾರತೀಯರು ಅಂದರೆ ತುಂಬ ಶಾಂತಿ ಸ್ವಭಾವದವರು, ಒಳ್ಳೆಯವರು, ಇಂಡಿಯಾ ಅಂದರೆ ಗ್ರೇಟ್ ಅನ್ನೋ ಒಂದು ಮಟ್ಟಕ್ಕೆ ಈ ದೇಶ ಇತ್ತು. ಆದರೆ ಹನ್ನೊಂದು ವರ್ಷಗಳಿಂದ ಭಾರತ ಅಂದರೆ ಇವತ್ತು ಗಲಭೆ ಆಗಿದೆ, ಇವತ್ತು ಜಾತಿ ಧರ್ಮಗಳ ಗಲಾಟೆ ಆಗಿದೆ, ಹಿಂದುತ್ವ ಮುಸಲ್ಮಾನ ಎಂಬ ಗಲಾಟೆಗಳು ವಿದೇಶದಲ್ಲೂ ಕೂಡ ಚರ್ಚೆ ಆಗುವ ಮಟ್ಟಕ್ಕೆ ಭಾರತದ ಘನತೆ ಗೌರವವನ್ನು ನಾವು ಕಳೆದಿದ್ದೇವೆ. ನಾವು ಹೇಳೋದು ಹಿಂದೂ ಆಯಿತು, ಹಿಂದೂಗಳಿಗೆ ಏನು ಮಾಡಿದ್ದೀರ ನೀವು? ಈಗ ರಾಷ್ಟ್ರಧ್ವಜ ಭಾರತ, ಈಗ ಇವರು ಎಲ್ಲೂ ಆರ್ ಎಸ್ ಎಸ್ ಸಂಘಟನೆ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಅವ್ರು ಇರ್ಬೋದು, ಏನೇನು ಇವರು ಆ ಒಂದು ಈ ಗುಂಪು ಕಟ್ಕೊಂಡು ದೇಶನ ಇಕ್ಕಟ್ಟಕ್ಕೆ ಸಿಲುಕಿಸಿದ್ದಾರೆ, ಅವ್ರು ಯಾರು ರಾಷ್ಟ್ರಧ್ವಜದ ಬಾವುಟಕ್ಕೆ ಸ್ವಲ್ಪ ಕೂಡ ಗೌರವತೆ ಘನತೆ ಕೊಡೋದಿಲ್ಲ. ಈಗ ಇವರು ಪುಲ್ವ ಪಹಲ್ಗಾಮ ದಾಳಿಯಿಂದ ಎಚ್ಚೆತ್ಕೊಂಡು ಈಗ ತಿರಂಗ ತಿರಂಗ ಪಾದಯಾತ್ರೆ ಮಾಡ್ತಿದ್ದಾರೆ. ಸ್ವಾಮಿ, ನೀವು ತಿರಂಗ ಪಾದಯಾತ್ರೆ ಮಾಡಿಬಿಡಿ, ಹಿಂದೂ ಪಾದಯಾತ್ರೆ ಮಾಡಿ. ಹಿಂದೂ ಬಾವುಟ ಇಟ್ಕೊಂಡು ಓಡಾಡ್ಬೇಕು ನೀವು. ತಿರಂಗ ನಿಮಗೆ ಬೇಕಾಗಿಲ್ಲ, ನೀವು ತಿರಂಗಕ್ಕೆ ಬೆಲೆ ಕೊಡೋರು ಅಲ್ಲ. ಹಾಗಾಗಿ ಹೆಸರು ಬದಲಾವಣೆ ಮಾಡೋದು ಮತ್ತು ಧ್ವಜ ಬದಲಾವಣೆ ಮಾಡೋದು ಇದೇ ಆಗಿದೆ ನಿಮ್ಮದು. ಹಾಗಾಗಿ ನಾನು ತಮ್ಮಲ್ಲೇನು ಹೇಳ್ತಿದ್ದೀನಿ ಅಂದರೆ, ಈ ದೇಶದ ಜನರಲ್ಲಿ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಹಿಂದುತ್ವ ಮತ್ತು ಮುಸಲ್ಮಾನು ಇನ್ನಿತರ ಧರ್ಮಗಳು ನಮ್ಮ ಗಲಾಟೆ ಬೇಡ. ನಮಗೆ ಬೇಕಾಗಿರೋದು ನಲವತ್ತೇಳರ ಸ್ವಾತಂತ್ರ್ಯ, ನಮಗೆ ಬೇಕಾಗಿರೋದು ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ, ನಮಗೆ ಬೇಕಾಗಿರೋದು ಭಾರತದ ಹಬ್ಬದ ಸ್ವಾತಂತ್ರ್ಯ. ಹಾಗಾಗಿ ತಮ್ಮಲ್ಲೆಲ್ಲ ಯುವಕರಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಇರುವಂಥ ಎಲ್ಲರಿಗೂ ನಾನು ಕೇಳ್ಕೊತೀನಿ, ಸಂವಿಧಾನ ಬೇಕು. ರಾಹುಲ್ ಗಾಂಧಿಯವರು ಇವತ್ತು ಅವ್ರ ಮೇಲೆ ಕೇಸ್ ಹಾಕಿದ್ರು, ಅವ್ರನ್ನ ಒಂದು ಕಾರ್ಯಕ್ರಮಕ್ಕೆ ಹೋದರೆ ಪೊಲೀಸವ್ರನ್ನ ಬಿಟ್ಟು ಅಡ್ಡಗಟ್ಟಿದ್ರು, ಏನು ಮಾಡಿದ್ರು ರಾಹುಲ್ ಗಾಂಧಿಯವರು ಇವತ್ತು? ಅವತ್ತು ಅಂಬೇಡ್ಕರ್ ನಿಂತಿದ್ರು ಸಂವಿಧಾನಕ್ಕೆ, ಇವತ್ತು ಅದೇ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಉಳಿಸಲು ರಾಹುಲ್ ಗಾಂಧಿಯವರು, ನಾನು ಅವ್ರ ಅಂಬೇಡ್ಕರ್ ಅವರಿಗೆ ಹೋಲ್ಸೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಅಂಬೇಡ್ಕರ್ ಆಗಿ ಅವರು ಈ ಸಂವಿಧಾನ ಉಳಿಸುವಂಥ ದೊಡ್ಡ ಹೋರಾಟನ ಮಾಡ್ತಿದ್ದಾರೆ. ಇವತ್ತು ಸಂವಿಧಾನ ಉಳಿತಿದೆ ಅಂದರೆ ಅದು ರಾಹುಲ್ ಗಾಂಧಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾತ್ರ. ಹಾಗಾಗಿ ಒಂದೆರಡು ಮಾ ಹೇಳ್ಬಿಡ್ತೀನಿ. ಹಾಗಾಗಿ ನಾವು ತಮ್ಮಲ್ಲಿ ಮನವಿ, ಯುವಕರಿಗೆ ಏನು ಮನವಿ ಮಾಡ್ಕೊಳ್ಳೋದು ಅಂದರೆ, ದಯವಿಟ್ಟು ನಿಮ್ಮ ಜೀವನದ ತಂದೆ ತಾಯಿ ಏನು ಈ ದೇಶಕ್ಕಾಗಿ, ಈ ನಾಡಿಗಾಗಿ, ಈ ಸ್ವಾತಂತ್ರ್ಯಕ್ಕಾಗಿ ಎಲ್ಲರೂ ಆಚರಣೆ. ಇವತ್ತು ನಾನು ಒಂದು ನರೇಂದ್ರ ಮೋದಿಯವರಿಗೆ ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ನೀವು ಯಾವ್ದಾನ ಮಕ್ಕಳನ್ನ, ನಿಮ್ಮ ಸ್ವಂತ ಮಕ್ಕಳನ್ನ ಶಾಲೆಗೆ ಕಳಿಸಿ, ರಾಷ್ಟ್ರಗೀತೆನ ಒಂದು ಸಲ ಪುಸ್ತಕ ತೆಗೆದು ನರೇಂದ್ರ ಮೋದಿಯವರೇ ಆ ರಾಷ್ಟ್ರಗೀತೆ ಭಕ್ತಿಗೀತೆನ ನಾವೆಲ್ಲ ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಈ ಥರ ನಾವು ಏನು ನಮ್ಮ ತಂದೆ ತಾಯಿ ನಮ್ಗೆ ಹೇಳ್ಕೊಡ್ತಾ ಇದ್ರು, ತಾವು ಯಾವ್ದನ ಮಗುಗೆ ರಾಷ್ಟ್ರಗೀತೆನ ಹೇಳ್ಕೊಟ್ಟಿದ್ದೀರಾ? ನಿಮ್ಮ ಕುಟುಂಬದ ಧರ್ಮಪತ್ನಿ ಇವತ್ತೆಷ್ಟೋ ಎಷ್ಟೋ ಕುಟುಂಬಗಳ ಸಿಂಧೂರ ಅಳಿಸಿದೀವಿ ಅಂತೇಳಿ, ಸಿಂಧೂರ ಈ ಯುದ್ಧ ಒಂದು ನಿಜವಾಗ್ಲೂ ಯುದ್ಧ ಆಗ್ಬೇ ಆಗಿದ್ರೆ ಅಲ್ಲೋಲ ಕಲ್ಲೋಲ ಆಗ್ಬೇಕಾಯ್ತು. ಯುದ್ಧ ಈಗಲೂ ಸಹ ಯುದ್ಧ ಅಂತ ಹೆಸರಿದೆ ಹೊರತು ಯುದ್ಧ ಆಗಿದೆ ಎಂಬುದು ಯಾವುದೇ ಥರದ ನಮಗೆಲ್ಲರಿಗೂ ಮಾಧ್ಯಮದೊಳಗೂ ನೋಡಿದ್ದೀವಿ. ಸ್ವಲ್ಪ ಸ್ವಲ್ಪ ಸತ್ಯ ಸಾಮಾಜಿಕ ಯೂಟ್ಯೂಬ್ಗಳಲ್ಲಿ ಇವತ್ತು ಸತ್ಯ ಹೊರಬರ್ತಿದೆ. ಅಂಥದ್ರಲ್ಲಿ ಸಿಂಧೂರ ಪಹಲ್ಗ ಪಹಲ್ಗಾಮದಲ್ಲಿ ಸಾರ್ವಜನಿಕರು ಸತ್ತಿರೋದ್ರಿಂದ ನಿಮ್ಗೆ ಸಿಂಧೂರ ಬಂತು ಸ್ವಾಮಿ. ಇದೇ ಯೋಧರು ಸುಮಾರು ನಲವತ್ತಾರು ಕುಟುಂಬದ ಹೆಣ್ಣು ಮಕ್ಕಳು ಆ ಯೋಧರನ್ನ ಬಾಂಬು ಐನೂರು ಕೆ ಜಿ ಬ್ಲಾಂಬ್ ಬ್ಲಾಸ್ಟ್ ಮಾಡಿ ಸಾಯಿಸಿದ್ರಿ. ಅವಾಗ ನಿಮ್ಗೆ ಸಿಂಧೂರ ಗ್ಯಾಪ್ನ ಬರ್ಲಿಲ್ವಾ? ಅವಾಗ ನಿಮ್ಗೆ ಯಾವ ಹೆಣ್ಣು ಮಕ್ಕಳು ಸಿಂಧೂರ ಗ್ಯಾಪ್ನ ಬರ್ಲಿಲ್ವಾ? ಈಗ ಜನಗಳ ಮತಕ್ಕಾಗಿ ನಿಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಬಂದಿದೆ ಅಂತ ಸಿಂಧೂರ ಗ್ಯಾಪ್ನ ಬಂತ? ಈ ಸಿಂಧೂರ ಏನೂ ಆಗಲ್ಲ ನಿಮಗೆ. ಸಿಂಧೂರ ಅಳಿಸಿರೋರ್ನ ನೀವು ಒಡೆದು ಉಳಿಸಿದ್ರೆ ಅವಾಗ ನಾವು ಭಾರತೀಯರ ಮಹಿಳೆಯರೆಲ್ಲರೂ ನಿಮಗೆ ನಾವೇ ಬಂದು ಮೋದಿಯವ್ರಿಗೆ ಸಿಂಧೂರ ಕೊಡ್ತೀವಿ, ನೀವು ಉಳಿಸಿದ್ದೀರಂತ. ಫಸ್ಟ್ ಆ ಕೆಲಸ ಮಾಡಿ, ಆಮೇಲೆ ನೀವು ಕಾನ್ಸ್ಟಿಟ್ಯೂನ್ಸಿ ವೈಸು ಏನು ಕ್ಷೇತ್ರ ವೈಸು ತಿರಂಗ ಸಿಂಧೂರ ಇವೆಲ್ಲ ಮಾಡ್ತಿದ್ದೀರಲ್ಲ, ಇವೆಲ್ಲವೂ ಜನ ಮೆಚ್ಚಲ್ಲ. ಈ ನಾಟಕದ ಒಂದು ನಿಮ್ಮ ಏನು ಒಂದು ಸರ್ಕಾರ ಇದೆ, ಇದನ್ನ ನಿಲ್ಲಿಸಿ. ಈ ಭಾರತ ದೇಶಕ್ಕೆ ಮೊದಲು ತಾವು ಸ್ವಾತಂತ್ರ್ಯ ಕೊಡಿ, ಉದ್ಯೋಗ ಕೊಡಿ, ವಿದ್ಯೆ ಕೊಡಿ, ಯುವಕರನ್ನ ಉಳಿಸಿ, ಧರ್ಮ ಜಾತಿ ಜಗಳ ಮಾಡಬೇಡಿ. ತಮ್ಗೆ ಹೇಳಿ ಯಾಕಂದ್ರೆ ತಾಯಿಯವರ ನಿಧಾನದಿಂದ ಸಾಕಷ್ಟು ನಮಗೆಲ್ಲ ನೋವಾಗಿದೆ. ಯಾಕಂದರೆ ನನ್ನ ತಂದೆ ಸತ್ತಾಗ ಅವ್ರು ಯಾರು ಅಂತ ಗೊತ್ತಿದ್ದಿದ್ರು ಬಂದು ನಮಗೆ ಒಂದು ಲಕ್ಷ ಹಣವನ್ನು ಸಹಾಯ ಮಾಡಿದ್ರು. ಬರ್ತಿಸಿದ್ರು, ನಾವು ಹಣ ತೊಗೊಂಡ್ಲಿಲ್ಲ, ವಾಪಸ್ ಕಳಿಸಿದ್ವಿ. ಅವ್ರು ಬಂದಿದ್ದೇ ನಮ್ಗೆ ಸಂತೋಷ. ಅಂಥದ್ರಲ್ಲಿ ಅವರ ತಾಯಿಯವರು ನಿಧನ ಆಗಿರುವಾಗ ನಾವು ಈ ಸಮಾರಂಭವನ್ನು ಮಾಡೋದಕ್ಕೆ ಸಮಾಧಾನ ಆಗಲಿಲ್ಲ. ಹಾಗಾಗಿ ನಾವು ಅವ್ರಿಗೆ ಈ ಸಮ ಈ ಸಮಾರಂಭವನ್ನು ನಾವು ನಿಲ್ಲಿಸಿ ಅವ್ರಿಗೆ ಒಂದು ಕೃತಜ್ಞತೆ ಗೌರವಪೂರ್ವಕವಾಗಿ ನಾವು ನಮಸ್ಕಾರ ಮಾಡ್ತೀವಿ.
ಒಂದು ದಿನ I M B C W F Bengaluru ಉತ್ತರ ಅಧ್ಯಕ್ಷರ ಮೋಹನ್ ಕುಮಾರ್ಜಿ ಅವರ ನೇತೃತ್ವದಲ್ಲಿ ಒಂದು ದಿ- ವೀರ ಯೋಧರಿಗೆ ಸಲಾಂ ರಾಷ್ಟ್ರಧ್ವಜ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಆ, ಕಾರಣಾಂತರದಿಂದ ಈ ನಮ್ಮ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಅವ್ರ ತಾಯಿ ಏನು ನಿಧನ ಹೊಂದಿದ್ದಾರೆ, ಆದ ಕಾರಣ ಈ ಕಾರ್ಯಕ್ರಮವನ್ನು ಇವತ್ತು ರದ್ದು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಆ, ಕಾಂಗ್ರೆಸ್ ಪಕ್ಷದ I B M W F C ಉತ್ತರ ಭಾಗದಿಂದ ಇನ್ನು ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಇನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತೇಳಿ ಕೇಳ್ಕೊತಾ ಇದ್ದೀವಿ.
I M.